ನವರಾತ್ರಿ ಯಾವ ಪೂಜೆ ಮಾಡಬೇಕು, ಯಾವ ಪೂಜೆ ಯಾವ ರಾಶಿಯವರಿಗೆ ಒಳ್ಳೆಯದು? ಈ ಬಾರಿ ಶಾರದೆಯ ನವರಾತ್ರಿ ಸೆಪ್ಟೆಂಬರ್ ಇಪ್ಪತ್ತಾರರಿಂದ ಪ್ರಾರಂಭವಾಗಲಿದ್ದು, ಇಂದು ಅಕ್ಟೋಬರ್ ಐದರವರೆಗೆ ಇರುತ್ತದೆ. ಈ ಸಮಯದಲ್ಲಿ ನೀವು ರಾಶಿಚಕ್ರ ಚಿಹ್ನೆ ಪ್ರಕಾರ ದುರ್ಗಾದೇವಿಯನ್ನು ಪೂಜಿಸಬೇಕು. ಈ ನವರಾತ್ರಿಯಲ್ಲಿ ವಿಶೇಷವಾಗಿ ಎರಡು ರಾಶಿಯವರಿಗೆ ತುಂಬ ಶುಭ ಫಲವಿದೆ. ಅದರಲ್ಲಿ ಮೇಷರಾಶಿಯವರಿಗೆ ಸ್ಕಂದಮಾತೆಯ ಆರಾಧನೆ ಮಾಡಿದರೆ ವಿಶೇಷ ಫಲ ಸಿಗುತ್ತದೆ. ಆದರೆ ಅದರಲ್ಲಿ ಸ್ಕಂದಮಾತೆಯನ್ನು ಏಳು ದಿನ ಸಕಲವಾಗಿ ಪೂಜೆ ಮಾಡಿ ಒಂದು ಸಂಕಲ್ಪ ಇಡಿ, ಇದರಿಂದ ನಿಮಗೆ ತುಂಬ ಒಳ್ಳೆಯ ಫಲ ಸಿಗುತ್ತದೆ. ಮತ್ತು ಈ ಬಾರಿ ವೃಷಭ ರಾಶಿಯವರಿಗೆ ನವರಾತ್ರಿಯಲ್ಲಿ ಮಹಾಗೌರಿಯನ್ನು ಪೂಜಿಸಬೇಕು. ಈ ಒಂದು ಈ ಒಂದು ನವರಾತ್ರಿಯಲ್ಲಿ ಇವರಿಗೆ ತುಂಬ ಒಳ್ಳೆಯ ಫಲ ಸಿಗುತ್ತದೆ. ಪೂಜಿಸಿದ ಒಂದು ಬಟ್ಟೆಯಲ್ಲಿ ಹನ್ನೊಂದು ರೂಪಾಯಿ ಒಂದು ಅರಿಶಿಣ ಬಟ್ಟೆಯಲ್ಲಿ ಕಟ್ಟಿ ಒಂದು ಸಂಕಲ್ಪ ಮಾಡಿ ಹನ್ನೊಂದು ದಿನ ಪೂಜೆ ಮಾಡಿ, ಇದರಿಂದ ನಿಮಗೆ ತುಂಬ ಒಳ್ಳೆಯ ಫಲ ಸಿಗುತ್ತದೆ.